ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಬಿಗ್ ಬಾಸ್ ಖ್ಯಾತಿಯ ಶಿಶಿರ್ ಶಾಸ್ತ್ರಿ ಅವರ ಹೊಸ ಧಾರಾವಾಹಿ ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ. ಇನ್ನು ಈ ಕಥೆಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರ ಬಾಂಧವ್ಯದ ಕಥೆಯಾಗಿದ್ದು ಯಾವ ರೀತಿ ಸಾಗುತ್ತೆ ಅಂತ ಕಾದ್ ನೋಡ್ಬೇಕಾಗಿರುವಂತದ್ದು. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧೆಯಾಗಿದ್ದಂಥ ಶಿಶಿರ್ ಶಾಸ್ತ್ರಿ ಅವರು ನಾಯಕ ನಟನಾಗಿ ಕಾಣಿಸಿಕೊಳ್ತಿರೋ ಕಾರಣಕ್ಕೆ ಶಿಶಿರ್ ಜೊತೆ ಗೆಳತಿಯರಾಗಿದ್ದಂಥ ಐಶ್ವರ್ಯ ಅಥವಾ ಮೋಕ್ಷಿತಾ ಇಬ್ಬರಲ್ಲಿ ಯಾರಾದರೂ ನಾಯಕಿಯಾಗಿ ಬರಬೇಕು ಅನ್ನೋದು ವೀಕ್ಷಕರ ಆಶೆಯಾಗಿತ್ತು. ಆದ್ರೆ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗೋದಕ್ಕೆ ಸಜ್ಜಾಗಿರುವಂತಹ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಮೋಕ್ಷಿತಾನೂ ಕೂಡ ನಾಯಕಿಯಲ್ಲ, ಐಶ್ವರ್ಯನೂ ಕೂಡ ನಾಯಕಿಯಲ್ಲ. ಹಾಗಾದ್ರೆ ನಾಯಕಿ ಯಾರು ಅಂತ ಕೇಳೋದಾದ್ರೆ, ಮುಂಚೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಸಂಜನಾ ಬುರ್ಲಿ ಅವರು ಇದೀಗ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಮೊದಲಿಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಲಗ್ನ ಪತ್ರಿಕೆ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದು ಸಂಜನಾ ಬುರ್ಲಿ. ಕೆಲವು ಕಾರಣಾಂತರಗಳಿಂದ ಧಾರಾವಾಹಿ ಕೂಡ ಅರ್ಧಕ್ಕೆ ನಿಲ್ಲುತ್ತೆ. ಇದಾದ ಬಳಿಕ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಕಾಣಿಸಿಕೊಂಡು ತುಂಬಾನೇ ಜನಪ್ರಿಯತೆಯನ್ನು ಪಡೆದಂಥ ಸಂಜನಾ ಬುರ್ಲಿ ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಅರ್ಧಕ್ಕೆ ಕೈ ಬಿಡ್ತಾರೆ. ಇನ್ನು ಪ್ರಾಜೆಕ್ಟ್ ಅಂತ ಒಪ್ಕೊಂಡ್ಮೇಲೆ ಕಂಟಿನ್ಯೂಟಿ ಮಾಡಲೇಬೇಕಾಗುತ್ತೆ. ಆ ಕಾರಣದಿಂದ ನಾನು ಈ ಧಾರಾವಾಹಿನ ಬಿಡ್ತಿದ್ದೇನೆ. ನನ್ನ ವಿದ್ಯಾಭ್ಯಾಸ ಮುಗಿದ ಮೇಲೆ ಮತ್ತೊಮ್ಮೆ ನಿಮ್ಮನ್ನು ಮನರಂಜಿಸೋದಕ್ಕೆ ಯಾವುದಾದ್ರೂ ಹೊಸ ಪ್ರಾಜೆಕ್ಟ್ ಮೂಲಕ ಮತ್ತೆ ಬರ್ತೇನೆ ಅಂತ ಹೇಳಿದರು ಸಂಜನಾ ಅವರು. ಅದೇ ರೀತಿ ಈಗ ಕಲರ್ಸ್ ಕನ್ನಡ ವಾಹಿನಿ ಶುರುವಾಗ್ತಿರುವಂತಹ ಹೊಸ ಧಾರಾವಾಹಿ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಮರಳಿ ಬಂದಿದ್ದಾರೆ ನಾಯಕಿಯಾಗಿ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ವೀಕ್ಷಕರ ಆಸೆಗೆ ನಿರಾಶೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೋಕ್ಷಿತಾ ಅವರು ನಾಯಕಿಯಾಗಿ ಬರ್ತಾರೆ ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಂಥ ವೀಕ್ಷಕರೇ ಜಾಸ್ತಿ. ಬಿಗ್ ಬಾಸ್ ಖ್ಯಾತಿಯ ಮೋಕ್ಷಿತಾ ಅವರು ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ನಾಯಕಿಯಾಗಿ ಬರ್ತಿಲ್ವಂತೆ. ಏನಕ್ಕೆ ಅಂತ ಕಾರಣವನ್ನು ಕೇಳೋದಾದರೆ ಮೋಕ್ಷಿತಾ ಅವರೇ ಖುದ್ದಾಗಿ ಹೇಳಿರುವಂಥದ್ದು, ನನಗೆ ಬಂದಿರುವ ಪಾತ್ರಗಳಲ್ಲಿ ಯಾವ ಪಾತ್ರವೂ ವಿಶೇಷವೆನಿಸಿಲ್ಲ. ಮುಂಬರುವ ಪಾತ್ರ ವಿಶೇಷವೆನಿದರೆ ಹೊಸತು ಎನಿಸಿದರೆ ನಿಮ್ಮ ಮುಂದೆ ಆದಷ್ಟು ಬೇಗ ನಾನು ಬಂದೇ ಬರ್ತೇನೆ. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯ ಕತೆ ಬಗ್ಗೆ ನನಗೆ ತಿಳಿದಿಲ್ಲ, ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ. ನಾನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಬರ್ತಾ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ ಮೋಕ್ಷಿತಾ ಅವರು. ಸದ್ಯಕ್ಕೆ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನನ್ನ ತಮ್ಮನಾದ ಗಣಿ ಅವರು ಕಾಣಿಸಿಕೊಳ್ಳಲಿದ್ದಾರೆ. ನಿಮ್ಮ ಪ್ರೀತಿ ಪ್ರೋತ್ಸಾಹವನ್ನು ಮುಂದುವರಿಸಿ, ಹೀಗೆ ಧಾರಾವಾಹಿ ಮೇಲೆ ತೋರಿಸಿ ಅಂತ ಕೇಳಿಕೊಂಡಿದ್ದಾರೆ ಮೋಕ್ಷಿತಾ ಅವರು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ನಿಮ್ಮ ಪ್ರಕಾರ ಯಾರು ನಾಯಕಿಯಾಗಬೇಕಿತ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.